ನನ್ನ ವೆಲ್ ವಿಷರ್ ಒಬ್ಬರು ನಾನು ಆಗಾಗ ಏನೇನೋ ಐಟಮ್ಸ್ಗಳನ್ನು ಮಾಡ್ತೇನೆ ಅಂಥೇಳಿ ಒಂದು ಯೂಟ್ಯೂಬ್ ವಿಡಿಯೋವನ್ನು ನನಗೆ ಪೋಸ್ಟ್ ಮಾಡಿದರು. ಅದು ಐಟಮ್ಮು ಭಾಳ ನನಗೆ ಖುಷಿಯಾಯಿತು. ಯಾಕೆ ಅಂದರೆ ಗೋಧಿ ಹಿಟ್ಟಿನಿಂದ ಮಾಡಿದ ಪಾಸ್ತಾ ಥರ ಇತ್ತು. ಸೊ ಅದನ್ನು ನಾನು ಮಾಡೋಣ ಅಂತ ಮಾಡಿದೆ. ಫಸ್ಟ್ ಅಟೆಂಪ್ಟೇ ನನಗೆ ಭಾಳನೇ ಖುಷಿ ಆಯಿತು. ಸೊ ಇದನ್ನು ನಿಮ್ಮೊಂದಿಗೂ ಶೇರ್ ಮಾಡೋಣ ಅಂಥೇಳಿ ಇವತ್ತು ಈ ಐಟಮನ್ನು ಮಾಡ್ತಾ ಇದ್ದೇನೆ. ಗೋಧಿ ಹಿಟ್ಟಿನ ಪಾಸ್ತಾ ಅಂತಲೇ ಹೇಳುವ. ಇದಕ್ಕಾಗಿ ನಾನು ಫಸ್ಟಿಗೆ ಒಂದು ಸ್ವಲ್ಪ ಈ ಓಂಕಾಳನ್ನು ಚೆನ್ನಾಗಿ ತಿಕ್ಕಿ ಪುಡಿ ಮಾಡಿ ಹಾಕ್ಕೊಂಡೆ. ಅದಕ್ಕೊಂದು ಲೋಟ ನೀರು ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಈ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋ ಅಂಥದ್ದು. ಒಂದು ಸ್ವಲ್ಪ ಕಲರ್ ಬರಲಿ ಅಂಥೇಳಿ ಪಾಸ್ತಾಕ್ಕೆ ನಾನು ಅರಿಶಿನ ಪುಡಿಯನ್ನು ಅರ್ಧ ಚಮಚ ಚಿಟಿಕೆಯಷ್ಟು ಹಾಕಿದ್ದೇನೆ. ಇನ್ನು ಚೆನ್ನಾಗಿ ಗೋಧಿ ಹಿಟ್ಟನ್ನು ಅದರಲ್ಲಿ ಕಲಿಸ್ಕೊಳ್ಳೋಣ. ಗಟ್ಟಿಯಾಗೆ ಕಲಿಸ್ಕೋಬೇಕು, ಪೂರಿ ಹಿಟ್ಟಿನಂತೆ ಕಲಿಸ್ಕೋಬೇಕು, ಚಪಾತಿ ಅಂತ ಆಗಬಾರ್ದು. ಸೊ ಅದಕ್ಕಾಗಿ ನಾನು ಲಾಸ್ಟಿಗೆ ಆ ಹಿಟ್ಟಿಗೆ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡಿಕೊಂಡೆ. ಇದೆಲ್ಲ ನಾನೇ ಎಕ್ಸ್ಟ್ರಾ ಆಗಿ ನಾನು ಮಾಡ್ತಾ ಇರೋದು, ಆ ವಿಡಿಯೋದಲ್ಲಿ ಇದೆಲ್ಲ ಇಲ್ಲ. ನಾನು ಸ್ವಲ್ಪ ಗಟ್ಟಿಯಾದರೆ ಅದು ಬೆಂದು ಬಂದಾಗ ಪಾಸ್ತಾ ಮೆತ್ತಗಾಗಬಾರ್ದೇನೋ ಅಂತ ಹೇಳಿ ಸ್ವಲ್ಪ ನಾನು ಕಾರ್ನ್ಫ್ಲೋರ್ ಹಾಕಿ ಗಟ್ಟಿ ಮಾಡ್ಕೊಂಡಿದ್ದೇನೆ ಹಿಟ್ಟನ್ನು. ಚೆನ್ನಾಗಿ ಗಟ್ಟಿ ಆದ ಮೇಲೆ ಒಂದು 10 ನಿಮಿಷ ಬದಿಗಿಡಬೇಕು. ಹಿಟ್ಟು ನೋಡಿ ಹೀಗಾಗಬೇಕು. ಸೊ ಇಷ್ಟಾದ ಮೇಲೆ ನಾನು ಚೆನ್ನಾಗಿ ನಾದ್ಬಿಟ್ಟು ಗುಳಿಗೆಗಳನ್ನು ಮಾಡಿ ಅದನ್ನು ಲಟ್ಟಿಸಿ ಆಮೇಲೆ ಮುಂದಿನ ಪ್ರೊಸೀಜರನ್ನು ಸರಿಯಾಗಿ ಗಮನಿಸಿ. ಇಲ್ಲಿಯವರೆಗೂ ಎಲ್ಲರೂ ಚಪಾತಿಯಂತೆ ಹಿಟ್ಟನ್ನು ಕಲಸಿ ಲಟ್ಸ್ಕೊಳ್ಳೋದಷ್ಟೇ. ಸ್ವಲ್ಪ ಲಟ್ಸ್ಕೊಳ್ಳುವಾಗ ದಪ್ಪನೆಯದಾಗಿ ಲಟ್ಸ್ಕೋಬೇಕು, ತೀರ ತೆಳುವಾಗಬಾರ್ದು. ಇಷ್ಟು ದಪ್ಪಗಿದ್ದರೆ ಸಾಕು. ಈಗ ಒಂದು ಮುಚ್ಚಳದಿಂದ ಇವುಗಳನ್ನು ದುಂಡುಂಡಕ್ಕೆ ಸಣ್ಣ ಪೂರಿಗಳಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇದು ಮುಚ್ಚಳ ಭಾಳ ಚಿಕ್ಕದ ಅನಿಸ್ತು ನನಗೆ, ಅದಕ್ಕೆ ನಾನು ಸ್ವಲ್ಪ ದೊಡ್ಡದನ್ನು ತೊಗೊಂಡಿದ್ದೇನೆ. ಈಗ ಸ್ಟೀಲಿನ ಮುಚ್ಚಳ ಒಂದು ಡಬ್ಬಿದು, ಅದರಿಂದ ರೌಂಡ್ ರೌಂಡಾಗಿ ಹೀಗೆ ಇಡೀ ಚಪಾತಿಯನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಎಕ್ಸಾಕ್ಟ್ಲಿ ರೌಂಡ್ ಬರದೇ ಇದ್ದರೆ ಹಾಗೇನು ತೊಂದರೆ ಇಲ್ಲ, ಆದರೆ ರೌಂಡ್ ಬಂದರೆ ನಮಗೆ ಮಡಚಲಿಕ್ಕೆ ಸುಲಭ ಆಗುತ್ತೆ. ಈಗ ಈ ಪೀಸಸ್ಗಳನ್ನೆಲ್ಲ ನೋಡಿ ಒಂದೊಂದೇ ಹೀಗೆ ನಾವು ಒತ್ಕೊಂಡು ಒಂದು ಶೇಪನ್ನು ಕೊಡುವಂಥದ್ದು. ಇದು ಗೋಧಿ ಹಿಟ್ಟಿನದ್ದ ಆಗಿದ್ದರಿಂದ ಬೇರೆ ಏನಾದ್ರು ಶೇಪ್ ಕೊಟ್ಟರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದು ಮೆತ್ತಗಿರೋದ್ರಿಂದ ಈ ಶೇಪ್ ತುಂಬ ಸೂಟಬಲ್ಲು ಅಂತ ಅನ್ನಿಸ್ತು ನನಗೆ. ನೋಡಿ, ಅದನ್ನು ಒಂದು ಸತಿ ಜಸ್ಟ್ ಫೋಲ್ಡ್ ಮಾಡೋದು, ಆಮೇಲೆ ಮಧ್ಯದಲ್ಲಿ ಆಚೆ ಈಚೆ ಬೆರಳುಗಳನ್ನು ಹಾಕಿ ಒತ್ತಿಬಿಟ್ರೆ ಆಯಿತು. ಸೊ ಇದೊಂಥರ ನೋಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ, ವಿಶೇಷವಾದ ಪಾಸ್ತಾ ಅನಿಸುತ್ತೆ. ಆಮೇಲೆ ನಾವು ಫೋರ್ಕಿನಿಂದ ತಿನ್ನಲಿಕ್ಕೆ ಏನೋ ಖುಷಿ ಅನಿಸುತ್ತೆ. ಸೊ ಮಕ್ಕಳಿಗೆ ಏನಾದರೂ ವಿಶೇಷವಾಗಿ ಡಿಫ್ರೆಂಟಾಗಿ ಹೊಸ ಹೊಸ ಶೇಪಿನಲ್ಲಿ ಏನಾದರೂ ಪಾಸ್ತಾದಂಥದ್ದೆಲ್ಲ ಇದ್ದರೆ ಖುಷಿಯಿಂದ ತಿಂತಾರೆ. ಆ ಉದ್ದೇಶದಲ್ಲಿ ಅದು ಗೋಧಿ ಹಿಟ್ಟಿನಿಂದ ಅಲ್ವಾ, ಸೊ ಯಾವ ರೀತಿಯಲ್ಲೂ ಆರೋಗ್ಯಕ್ಕೆ ಆ ಥರದ ತೊಂದರೆಗಳಾಗೋದಿಲ್ಲ ಅಂಥೇಳಿ ಖುಷಿಯಿಂದ ನಾನು ಈ ಒಂದು ಐಟಮನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇರೋದು. ಸೊ ಈಗ ಎಲ್ಲವೂ ಹೀಗೆ ನಾನು ಫೋಲ್ಡ್ ಮಾಡಿ ಶೇಪ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನೊಂದು ರೌಂಡು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಇನ್ನು ಆ ಪೀಸಸ್ ಏನು ಉಳಿಯುತ್ತೋ ಅದನ್ನೆಲ್ಲ ಪ್ರತಿ ಬಾರಿ ಉಳಿದಿರೋವಂಥದ್ದನ್ನು ಮತ್ತೆ ನಾವು ಲಟ್ಸಿ ಮತ್ತೆ ಇದೇ ಥರದಲ್ಲಿ ಕಟ್ ಮಾಡಿ ಮಾಡ್ಕೊಳ್ಳೋಣ. ಇನ್ನು ಬೇಯಿಸ್ಲಿಕ್ಕಾಗಿ ನಾನು ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅಷ್ಟರೊಳಗೆಲ್ಲ ಲಟ್ಸಿ ನಾನು ಇದೇ ಶೇಪ್ಗಳನ್ನು ಮಾಡ್ಕೊಳ್ತಾ ಇದ್ದೇನೆ. ಸೊ ಲಾಸ್ಟಿಗೆ ಒಂದು ಸ್ವಲ್ಪ ಉಳಿದಿರುವಂಥ ಹಿಟ್ಟನ್ನು ಅದು ಎಸಲಿಕ್ಕೆ ಇಷ್ಟ ಇಲ್ಲ ಅಲ್ವೇ, ಸಣ್ಣದೊಂದು ಲಟ್ಸ್ಕೊಂಡಿದ್ದೇನೆ. ಇನ್ನೇನಾದರೂ ಬೇರೆ ಶೇಪ್ ಆಗುತ್ತಾ ನೋಡೋಣ, ಕಟ್ ಮಾಡಬಾರ್ದು ಅಂಥೇಳ್ಬಿಟ್ಟು ಹೀಗೆ ಸುರುಳಿ ಸುತ್ತಿ ಒಂದು 4 ಪೀಸಸ್ಗಳನ್ನು ಮಾಡಿ ಒಳ್ಳೆ ರೋಸಿನಂತೆ ಆಕಾರವನ್ನು ಕೊಟ್ಟು ಒಂದು ಸ್ವಲ್ಪ ಫ್ಲ್ಯಾಟ್ ಆಗಿಸಿ ಅದನ್ನು ಸಹಿತ ಇದಕ್ಕೇ ಬೇಯಲಿಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಸೊ ನಾವು ಏನಾದರೂ ಒಂದು ಇನೋವೇಟಿವ್ ಐಡಿಯಾಸಲ್ಲಿ ಶೇಪ್ ಮಾಡ್ಕೋಬೋದು, ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ನನಗನ್ಸುತ್ತೆ. ಇದು ಫಸ್ಟ್ ಟ್ರಯಲ್ ಅಲ್ವೇ, ಸೊ ಫಸ್ಟ್ ಟ್ರಯಲ್ಲೇ ಬೆಸ್ಟ್ ಆಗಿದೆ ನನಗೆ. ಈಗ ಎಲ್ಲವನ್ನು ನಾನು ಬೇಯಲಿಕ್ಕೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಕುದಿ ಬರಬೇಕು, ಒಂದೆರಡು ಕುದಿ ಬರುವವರೆಗೂ ಕಾಯಬೇಕು. ಅದಕ್ಕಾಗಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಈ ಹಿಟ್ಟಿಗೆ ಉಪ್ಪು ಹಾಕಿದ್ದೇವೆ, ಅದು ಸಾಲದು. ಒಂದು ಸ್ವಲ್ಪ ಉಪ್ಪನ್ನು ಕುದಿವಾಗಲೇ ಹಾಕುವ. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು, ಆವಾಗ ಬಿಡಿ ಬಿಡಿಯಾಗಿರುತ್ತೆ, ಇಲ್ಲ ಒಂದಕ್ಕೊಂದು ಅಂಟ್ಕೋಬೋದು ಅಂತ ನಾನು ಹಾಕ್ತಾ ಇದ್ದೇನಷ್ಟೇ. ಸೊ 2-3 ಕುದಿ ಬಂದಿದೆ, ಚೆನ್ನಾಗಿ ಬೆಂದಿದೆಯೋ ಇಲ್ವೋ ಅಂಥೇಳಿ ಒಂದನ್ನು ಟೆಸ್ಟ್ ಮಾಡಿ ನೋಡೋಣ. ನಾನು ನೈಫಿಂದ ಕಟ್ ಮಾಡೋಕ್ಕೆ ನೋಡಿದೆ, ಸ್ವಲ್ಪ ಬಿಸಿ ಇರೋದ್ರಿಂದ ಜಾರುತ್ತೆ. ನಾನು ಸ್ವಲ್ಪ ಬದಿಯನ್ನಷ್ಟೇ ಈಗ ಒತ್ತಿ ನೋಡಿದಾಗ ಪರವಾಗಿಲ್ಲ ಬೆಂದಿದೆ ಅಂತ ನನಗನ್ನಿಸ್ತು ನೋಡಿ. ಇಷ್ಟು ಬೆಂದರೆ ಸಾಕು, ಇಲ್ಲದಿದ್ದರೆ ಪಿಚ್ಚಾಗ್ಬಿಡುತ್ತೆ. ಸೊ ಆಫ್ ಮಾಡಿ ಬಿಡೋಣ, ಅದನ್ನು ಗಾಳಿಸಿ ತೆಗೆದ್ಬಿಡೋಣ. ಸ್ವಲ್ಪ ಸ್ಲ್ಯಾಂಟಿಕ್ ಪೊಸಿಷನಲ್ಲಿ ಅದನ್ನು ಒರಗಿಸಿಟ್ಬಿಟ್ರೆ ಎಲ್ಲ ನೀರು ಇಳಿದೋಗುತ್ತೆ. ಇನ್ನು ಬೇಕಾದ ಬೇರೆ ಸಾಮಗ್ರಿಗಳನ್ನು ನೋಡಿ ಬನ್ನಿ. ನಾ ಕ್ಯಾಪ್ಸಿಕಮ್ ಒಂದು ದೊಡ್ಡದನ್ನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ, 2 ಈರುಳ್ಳಿಯನ್ನು ಸ್ಲೈಸ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಒಂದು 4 ಹಸಿಮೆಣಸನ್ನು ಸಣ್ಣಕ್ಕೆ ಚೂರು ಮಾಡ್ಕೊಂಡಿದ್ದೇನೆ. ಹಾಗೆ ಬೆಳ್ಳುಳ್ಳಿ ಆಗ ಒಂದು 8 ಸುಲಿದಿಟ್ಟು ಅದನ್ನು ತುಂಡು ಮಾಡ್ಕೊಂಡಿದ್ದೇನೆ. ಇನ್ನು ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ, ಆಮೇಲೆ ಕೆಂಪು ಮೆಣಸಿನ ಪುಡಿ, ಒಂದು ಸಣ್ಣ ಚಿಟಿಕೆಯಷ್ಟು ಗರಂ ಮಸಾಲ ಮತ್ತು ಸಾಸ್, ಟೊಮೆಟೊ ಕೆಚಪ್, ಇವುಗಳನ್ನು ಸಹಿತ ನಾವು ಬೇಕು ಅಂದರೆ ಮಾತ್ರ ಬಳಸ್ಬೋದು. ಇವುಗಳನ್ನು ಅವಾಯ್ಡ್ ಮಾಡುವವರು ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಾನು ಸಹಿತ ಈಗ ಸ್ವಲ್ಪ ಮಾತ್ರ ಹಾಕ್ಕೊಳ್ತೇನೆ, ಅಲ್ಲಿ ತೋರಿಸಿದಷ್ಟು ಹಾಕ್ಕೊಳ್ಳಲ್ಲ. ಈಗ ಒಂದಿಷ್ಟು ಎಣ್ಣೆಯನ್ನು ಪ್ಯಾನಲ್ಲಿ ಹಾಕ್ಕೊಂಡಿದ್ದೇನೆ. ಅದರಲ್ಲಿ ಹಸಿಮೆಣಸುನ ಚೂರು ಮತ್ತು ಉಪ್ಪನ್ನು ಹಾಕಿ ಸ್ವಲ್ಪ ಬಾಡಲಿಕ್ಕೆ ಬಿಡ್ತಾ ಇದ್ದೇನೆ. ಅದು ಬಾಡಿ ಬಂತು ಅನ್ನೋದ್ರೊಳಗೆ ನಾನು ಈ ಬೆಳ್ಳುಳ್ಳಿಯ ಚೂರುಗಳನ್ನು ಹಾಕ್ಕೊಂಡೆ. ಅದೆಲ್ಲವೂ ಸ್ವಲ್ಪ ಬಾಡಿ ಬರಬೇಕು. ಈರುಳ್ಳಿ ಹೆಚ್ಚು ಬಾಡಿಸೋದು ಬೇಡ, ಸ್ವಲ್ಪ ಗರಿಗರಿ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಈ ಕ್ಯಾಪ್ಸಿಕಮ್ಮು ಮತ್ತೆಲ್ಲ ಪುಡಿಗಳನ್ನು ಹಾಕಿ ಕೂಡಲೇ ಒಂದು ಎರಡು ಬಾರಿ ಅದನ್ನು ತಿರುಗಿಸ್ತಲೇ ನಾವು ಈ ಬೇಯಿಸಿಟ್ಟದ್ದನ್ನು ಹಾಕ್ಕೊಳ್ಳುವ. ನೋಡಿ, ನಾನು ಆಗಲೇ ಹೇಳಿದೆ, ನನಗೆ ಕೆಚಪ್ ಮತ್ತು ಕೆಮಿಕಲೈಸ್ಡ್ ಯಾವುದೇ ಪ್ರಿಸರ್ವೇಟಿವ್ ಹಾಕಿರುವಂಥ ಬೇರೆ ಯಾವ ಅಂಶಗಳು ತಿನ್ನೋಕ್ಕೆ ಅಷ್ಟು ಖುಷಿ ಆಗಲ್ಲ. ಅದಕ್ಕೆ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಫ್ರೆಶ್ ಟೊಮೆಟೊ ಉದ್ದಕ್ಕೆ ಸೀಳಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಇದಕ್ಕೆ ಬೇಕಾದರೆ ಕ್ಯಾರೆಟನ್ನು ತುರಿ ಮಾಡಿ ಹಾಕ್ಕೋಬೋದು. ಅದಕ್ಕೆ ಒಂದು ಸ್ವಲ್ಪ ಬೇಕು ಅಂದರೆ ಮಕ್ಕಳಿಗೆ ಅದೆಲ್ಲ ಹಾಕದಿದ್ರೆ ಆಗಲ್ವಾ? ಸೊ ಸ್ವಲ್ಪ ಮಾತ್ರ ಫ್ಲೇವರಿಗೆ ನಾನು ಕೆಚಪ್ ಒಂದು ಸ್ವಲ್ಪ
ಮತ್ತು ಸೆಜ್ವಾನ್ ಸಾಸ್ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೇನೆ.
ಬೇಕಿದ್ದರೆ ಸೋಯಾ ಸಾಸು, ವಿನೆಗರ್ ಹಾಕ್ಕೋಬೋದು. ಸೊ ಈಗ ರೆಡಿ. ಹೆಚ್ಚು ಹೊತ್ತು ಅದನ್ನು ಬೇಯಿಸೋದಾಗಲಿ ಫ್ರೈ ಮಾಡೋದಾಗಲಿ ಏನು ಮಾಡಲಿಕ್ಕಿಲ್ಲ. ಬಿಸಿ ಬಿಸಿ ಇರುವಾಗಲೇ ಆಮೇಲೆ ಈ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಇನ್ನೂ ಫ್ರೆಶ್ ಆಗಿ ಅರ್ಧಂಬರ್ಧ ಬೆಂದಾಗಲೇ ಅದನ್ನು ತೆಗೆದ್ಬಿಡುವಂಥದ್ದು. ಅದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ಪನ್ನು ಮೇಲಕ್ಕೆ ಹಾಕ್ಕೊಂಡಿದ್ದೇನೆ. ಇವತ್ತು ನನ್ನ ಹತ್ರ ಕೊತ್ತಂಬರಿ ಸೊಪ್ಪಿಲ್ಲ, ಅದಿದ್ದರೆ ಸಣ್ಣಕ್ಕೆ ಚೂರು ಮಾಡಿ ಮೇಲಕ್ಕೆ ಹಾಕ್ಕೊಂಡು ತಿನ್ನಬೇಕು. ನಿಜವಾಗಿಯೂ ನೀವು ಇಷ್ಟಪಟ್ಟು ಮಾಡ್ತೀರಿ. ಹಾಗೆ ಮಾಡಿದಾಗ ನನಗೊಂದು ಲೈಕನ್ನು ಕೊಡೋದು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಮೊದಲ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಬೆಲ್ಲೈಕಾನನ್ನು ಒತ್ತೋದು ಮರಿಬೇಡಿ. Thank you for watching. Bye.